ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಮಿಥುನ ರಾಶಿಯವರು ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇದ್ರ, wish you happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ, ಆ ಒಳ್ಳೆಯ ಮಾರ್ಗದರ್ಶನ ಎಲ್ರಿಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತಾ ಜನವರಿ ತಿಂಗಳು ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ಮಿಥುನ ರಾಶಿಯವರಿಗೆ ಜನವರಿ ಮಂತಲ್ಲಿ ಏನು ಬದಲಾವಣೆಗಳು ಆಗುತ್ತೆ ಈ ಮಿಥುನ ರಾಶಿಯವರಿಗೆ ಏನು ಬರ್ತಾ ಇದೆ? ಜಡ್ಜ್ಮೆಂಟ್ ಆಗುವಂಥದ್ದು ಇದೆ, ರೀಬರ್ತ್ ಆಗುವಂಥದ್ದು ಇದೆ, ಒಂದು ಗಾಡೆಸ್ ಡೈರೆಕ್ಷನ್ ಸಿಗುವಂಥದ್ದು ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಅಂದರೆ ಕೆಲಸದ ವಿಚಾರವಾಗಿ ತುಂಬಾ ಫೋಕಸ್ ಮಾಡ್ತೀರಾ ಈ ಮಂತಲ್ಲಿ. ಅವ್ರ ಕಡೆಯಿಂದ ಒಂದು ಪ್ರೇಯರ್ ಕೂಡ ಮಾಡಿರ್ಬೋದು ನೀವು, ಒಂದು ಕೆಲಸದ ವಿಚಾರವಾಗಿ, ಜಾಬ್ ವಿಚಾರವಾಗಿ. ಮತ್ತು ಕೆಲವರು ಇಲ್ಲಿ ಸ್ಯಾಲ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ದುಡ್ಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಅದಕ್ಕೆ ನೀವೇನು ಕಷ್ಟಪಡ್ತೀರಾ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಈ ಜನವರಿ ತಿಂಗಳಲ್ಲಿ ಸಿಗುವಂಥದ್ದು ಇದೆ. ಮತ್ತು ಫೂಲಾಗಿ ಅಂದರೆ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ, ನನಗೇನು ಗೊತ್ತಿಲ್ಲ ಅನ್ನೋದನ್ನು ಬಿಟ್ಬಿಡಿ. ಅಲ್ಲೇ ಒಂದು ಕೇರ್ಲೆಸ್ಸನ್ನು ತೆಗೆದುಹಾಕಿ ಮುನ್ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಕೆಲಸನ ಮಾಡಿದ್ದಲ್ಲಿ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಆ ಫುಲ್ನೆಸ್ನ ತೆಗೆದುಹಾಕಿ ಏಂಜಲ್ಸ್ ನಿಮ್ಮ ಸಪೋರ್ಟ್ಗೆ ಇರಬೇಕಾದ್ರೆ ಯಾಕೆ ಇಷ್ಟೊಂದು ಡಿಪ್ರೆಷನ್ನಲ್ಲಿ ಇರ್ತೀರಾ? ಡಿಪ್ರೆಷ ಡಿಪ್ರೆಷನ್ನ ತೆಗೆದುಹಾಕಿ ಇಷ್ಟೊಂದು ನೋವು ಬೇಡ ಅಂತಲೂ ಇಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ನೋವಲ್ಲಿ ಇರ್ತೀರಾ. Nine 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 nine. ಹಂಗಾಗಿ ಯೋಚನೆ ಮಾಡಬೇಡಿ, ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಬಟ್ ಈ ತಿಂಗಳಲ್ಲಿ ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಅದಕ್ಕೋಸ್ಕರ ನಿಮ್ಮ ಮೈಂಡನ್ನು ಅಪ್ಸೆಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಅದ್ರ ಬ ಅದನ್ನು ಬಿಟ್ಟು ನೀವು ಏನು ಅಂದ್ಕೊಳ್ತೀರಾ ಅದು ನಿಮ್ಗೆ ಆಗುತ್ತೆ. ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಎರಡೆರಡು ಮನ್ಸುಗಳನ್ನು ಮಾಡಬೇಡಿ, ತುಂಬ ನೋವು ತಗೋಬೇಡಿ. ಮತ್ತು ಇಲ್ಲಿ ರೆಸ್ಟ್ಲೆಸ್ ಆಗಿ ಇರುವಂಥದ್ದು ಅಂದರೆ ನೀವು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಒಂದು ಮಲ್ಗೆ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲೂ ಕೂಡ ಆ ಥರ ಇರುತ್ತೆ. ಒಂದು ತುಂಬ ನೋವಾಗಿ ತುಂಬ ತಲೆನೋವು ಮಾಡಿಕೊಳ್ಳುವಂಥದ್ದು ಮತ್ತು ಬೆಡ್ ರೆಸ್ಟನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಈ ಮಂತಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಹಾಗೆ ನೆಕ್ಸ್ಟ್ ಒಂದು ಒಂದು ಏನಂದರೆ ನೀವು ಒಂದು ವರ್ಕ್ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ತುಂಬ.
ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ಅದರಲ್ಲಿ ನೀವೇ ವಿನ್ ಕೂಡ ಆಗ್ತೀರ. ಮತ್ತು ನಿಮ್ಮ ರಿಲೇಟಿವ್ಸ್ ಕಡೆ ಹೆಚ್ಚಿನ ಗಮನನ ಕೊಡಿ ದಯವಿಟ್ಟು. ಆದರೆ ಅವ್ರ ಕಡೆಯಿಂದ ಒಂದು ರಿಲೇಷನ್ಶಿಪ್ ಕಡೆಯಿಂದ ಆಗಿರ್ಬೋದು, ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ತುಂಬ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹುಷಾರಾಗಿ ಇರಿ ಅಂತ ಇರುವಂಥದ್ದು. ಕಂಟ್ರೋಲಿಗೆ ತೊಗೊಳ್ತೀರಾ, ಗಾಡಿ ಬಗ್ಗೆ ಗಾಡಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ವೀಲ್ ಪವರ್ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಒಂದು ಮೂಮೆಂಟ್ ಕೂಡ ಆಗುವಂಥದ್ದು, ಒಂದು ಬದಲಾವಣೆಗಳು ಕೂಡ ಆಗ್ತಾ ಇದೆ. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ, ಟ್ರಾವೆಲಿಂಗ್ ಕೂಡ ಮಾಡ್ತೀರ, ದೇವರ ಪ್ರಾರ್ಥನೆಯೂ ಇರುತ್ತೆ, ಎಲ್ಲೋ ಪ್ರಾರ್ಥನೆ ಮಾಡ್ತೀರ, ಕೃಷ್ಣ ದೇವರ ಟೆಂಪಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಸ್ಪೀಡಾಗಿ ಇನ್ನು ಮುಂದೆ ಹೋಗ್ತೀರಾ, ಇದನ್ನೆಲ್ಲ ಕಂಟ್ರೋಲ್ ಮಾಡಿ ಹೋಗ್ತೀರಾ. ಒಂದು ಔಟ್ಸೈಡ್ ಹೋಗುವಂಥದ್ದು ಇದೆ, ಇಲ್ಲೂ ಕೂಡ ಬಂದಿದೆ. ಗಾಡಿನ ತೊಗೊಂಡು ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಮತ್ತು ಓವರ್ ಸ್ಟ್ರೆಸ್ ಆಗುವಂಥದ್ದು ಇದೆ. ಒಂದು ಟ್ರಿಪ್ ಮುಖಾಂತರ ನಿಮಗೆ ಒಂದಿಷ್ಟು ಸುಸ್ತಾಗುವಂಥದ್ದು ಇದೆ. ಒಂದು ಏನು ಅಂತ ಅಂದರೆ ಇಲ್ಲಿ ಬೇರೆ ಕಡೆ ಔಟ್ ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಆಯಿತಾ. ಮತ್ತು ನೀವು ತುಂಬ ಸ್ಟ್ರಾಂಗ್ ಆಗಿ ಫೈನಾನ್ಷಿಯಲಿ ಕೂಡ ದೂರ ದುಡ್ಡನ್ನು ಯಾರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೋ ದುಡ್ಡು ಕೂಡ ಸಿಗುವಂಥದ್ದು ಇದೆ. ದುಡ್ಡು ಬರಬೇಕಾಗಿರೋದ್ರ ಕಡೆ ಗಮನನ ಕೊಡ್ತೀರಾ, ದುಡ್ಡನ್ನು ಕೊಡ್ತೀರಾ, ದುಡ್ಡನ್ನು ಇಸ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ತುಂಬ ಹೆಚ್ಚಿನದಾಗಿ ಫೈನಾನ್ಷಿಯಲಿ ಬಗ್ಗೆ ಇರುವಂಥದ್ದು, ಕೆಲಸದ ಕಡೆ ಗಮನನ ಕೊಡುವಂಥದ್ದು, ಗಾಡಿ ತಗೊಳ್ಳುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ಕೂಡ ಏನೋ ಮೋಸ ಆಗ್ತಾ ಇದೆ ಅನ್ನೋ ಒಂದು ಫೀಲಲ್ಲಿ ಇರ್ತೀರಾ ಈ ವರ್ಷದಲ್ಲಿ, ಸಾರಿ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ. ಎಸ್ ಆರ್ ನೋ ಮಾಡ್ತಾ ಇದ್ದೀನಿ. ಒಂದು ನಿಮಿಷ. Number one, number two, three, number four, number five. ಐದು ಕಾರ್ಡ್ಸನ್ನು ಇಟ್ಟಿದ್ದೇನೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಮತ್ತು ನಿಮ್ಮ ವಿಶಸ್ ಏನಿದೆ, ನಿಮ್ಮ ಪ್ರಶ್ನೆಗಳೇನಿದೆ ಅದನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರೇಯರ್ ಮಾಡಿದ್ದೀರಂತ ಅಂದ್ಕೊಂಡಿದ್ದೀನಿ. ಅನ್ಲೈಕ್ಲಿ ಸ್ಟಾರ್ಟಿಂಗಲ್ಲಿ ನಿಮಗೆ ಈಗ ಸಿಗುವಂಥ ಆಪರ್ಚುನಿಟಿಗಳು ಇಷ್ಟ ಆಗ್ತಾನೆ ಇರ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ. ನಿಮಗೆ ಸರಿಯಾಗಿರುವಂಥ ಅವಕಾಶಗಳು ಸಿಗದೇ ಇರ್ಬೋದು, ಬಟ್ ಆಪರ್ಚುನಿಟಿಗಳು ಸಿಕ್ಕೇ ಸಿಗುತ್ತೆ ಅಂತ ಬಂದಿರುವಂಥದ್ದು. ರೀಕನ್ಸಿಡರ್ ಮಾಡಿ ಸರಿಯಾಗಿ ತಿಳ್ಕೊಂಡು ಪ್ರಯತ್ನನ ಪಡಿ ಅಂತ ಇರುವಂಥದ್ದು. ಎಸ್, ಈ ವರ್ಷದೊಳಗಡೆ ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. ಒಂದು ವರ್ಷದೊಳಗಡೆನೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಕ್ಸಸ್ ಬರ್ತಾ ಇದೆ. ಆ್ಯಕ್ಷನನ್ನು ತಗೊಳ್ಬೇಕಾಗಿದೆ. ನೀವು ಆ್ಯಕ್ಷನನ್ನು ತಗೊಂಡಿದ್ದರೆ ಸಕ್ಸಸ್ ನಿಮ್ಮ ಜೊತೆನೇ ಇರುತ್ತೆ. ಈ ಮಂತಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಸಕ್ಸಸ್ ಆಪರ್ಚುನಿಟಿ ಕಡೆ ಗಮನನ ಕೊಡ್ತೀರಾ ಮತ್ತು ಫೈನಾನ್ಷಿಯಲಿ ಗಮನನ ಕೊಡ್ತೀರಾ. ಫೈನಾನ್ಷಿಯಲಿ ಕಡೆ ಹೆಚ್ಚಿನ ಗಮನ ಇದೆ ನಿಮಗೆ. ಒಂದು ವರ್ಷದ ಈ ವರ್ಷದೊಳಗಡೆ ನೀವು ಎಲ್ಲ ರೀತಿಯ ಸಕ್ಸಸ್ಸನ್ನು ಕಾಣ್ತೀರಾ. ಏನೇ ಕೆಲಸ ಒಂದು ಆಪರ್ಚುನಿಟಿಗಳು ಬಂದ ಬಂದಾಗ ಅದನ್ನು ಸರಿಯಾಗಿ ತಿಳ್ಕೊಂಡು ನೀವು ಮುಂದುವರ್ಸಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಮತ್ತು ಈ ವರ್ಷದೊಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಇದೆ. ಮತ್ತು ಈ ಜನವರಿಯಿಂದನೂ ಕೂಡ ನೀವು ಅಂದ್ಕೊಂಡಿರೋ ಒಂದಿಷ್ಟು ಕೆಲಸಗಳು ಕೂಡ ಆಗುತ್ತೆ ಅಂತ ಆ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ರಿಗೂ ಕೂಡ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ. Thank you ಎಲ್ರಿಗೂ ಕೂಡ.